ನಮಸ್ಕಾರಗಳು. 4 ವರ್ಷಗಳ ನಂತರ ಮತ್ತೆ ಸತೀಶ್ ಶುಗರ್ಸ್ ಅವಾರ್ಡ್ ನಿಮ್ಮೆಲ್ಲರ ಆಸೆಯಂತೆ ಮತ್ತೆ ಪ್ರಾರಂಭ ಮಾಡಲಾಗಿದೆ. ನಿಮಗೆಲ್ಲ ಗೊತ್ತಿರುವಂತೆ 4 ವರ್ಷ ಕೋವಿಡ್ನಿಂದ ಈ ಕಾರ್ಯಕ್ರಮವನ್ನು ಸ್ಥಗಿತಗೊಳಿಸಿದ್ದೇವೆ. ಬಹುಶಃ ನಮ್ಮ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಪ್ರೋತ್ಸಾಹ ಮಾಡುವಂಥ ಒಂದು ವಿದ್ಯಾರ್ಥಿಗಳಿಗೆ ಒಂದು ಕಾರ್ಯಕ್ರಮ. ಬಹಳ ಸಂತೋಷ ಆಗಿದೆ. ಮತ್ತೆ ಇದನ್ನ ನೀವೆಲ್ಲ ಸಂತೋಷ ಪಡ್ತಾ ಇದ್ರಿ ಕಾರ್ಯಕ್ರಮ ನೋಡಿ. ಪ್ರತಿ ವರ್ಷ ಮತ್ತೆ ನಿರಂತರವಾಗಿ ಈ ಕಾರ್ಯಕ್ರಮ ನಿಮಗೋಸ್ಕರ ಇದ್ದೇ ಇರ್ತದೆ. ಈ ಕಾರ್ಯಕ್ರಮದಿಂದ ನೀವೆಲ್ಲ ಬೆಳೆಯುವಂತ ಪ್ರಯತ್ನ ಮಾಡಿ. ವಿಶೇಷವಾಗಿ ನಮ್ಮ ಇಲಾಖೆಯಿಂದ ಬಹಳ ದಿನದಿಂದ ನನ್ನ ಕನಸಿತ್ತು, ಇಲ್ಲಿ ರಾತ್ರಿ ಕಾರ್ಯಕ್ರಮ ಆಗಬೇಕು, ಕ್ರಿಕೆಟ್ ಇರ್ಬೋದು, ಇನ್ನಿತರ ಕಾರ್ಯಕ್ರಮ ಆಗಬೇಕಂತ ಬಹಳ ದಿನ ಕನಸಿತ್ತು. ಆದರೆ ಇದು ಮಾಡುವಂಥ ಇಲಾಖೆ ನನ್ನ ಕೈಯಲ್ಲಿರೋದ್ರಿಂದ ಗೋಕಾಕಕ್ಕೆ ಒಂದು ಸಣ್ಣ ಕೊಡುಗೆಯನ್ನ ಕೊಡುವಂಥ ಪ್ರಯತ್ನ ಮಾಡಿದ್ದೇನೆ. ಇದ್ರ ಜೊತೆಗೆ ಸುಮಾರು 1.5 ಕೋಟಿ ರೂಪಾಯಲ್ಲಿ ಗ್ರಂಥಾಲಯ ಕೂಡ ನಾವು ಈಗಾಗಲೇ ಮಾಡಿದ್ವಿ. ಗ್ರಂಥಾಲಯಕ್ಕೆ ಹೈಟೆಕ್ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿಕ್ಕೆ, ಜೊತೆಗೆ ಯೋಗಿ ಮತ್ತು ಕೋರ್ಟ್ ಸರ್ಕಲ್ನಿಂದ ನಮ್ಮ ಬೆಳಗಾವಿ ರಸ್ತೆಯನ್ನು ಕೂಡ ಸುಧಾರಣೆ ಮಾಡುವಂತ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಇದಾದ ನಂತರ APMC ರಸ್ತೆ ಕೂಡ ಸುಧಾರಣೆ ಮಾಡ್ತೀವಿ. ಕೋರ್ಟ್ನಲ್ಲಿ ವಕೀಲರ ಬೇಡಿಕೆ ಬಹಳ ದಿನದಿಂದ ಇತ್ತು. ವಕೀಲರ ಸಂಘಕ್ಕೆ ಒಂದು ಕಟ್ಟಡ ಬೇಕಂತ ಸುಮಾರು ಅಲ್ಲೂ 2.5 ಕೋಟಿ ರೂಪಾಯಿನ ಅಲ್ಲಿ ಕೂಡ ಕೊಟ್ಟಿದ್ದೀವಿ. ವಿಶೇಷವಾಗಿ ಇದು ಪ್ರಾಥಮಿಕ ಹಂತದಲ್ಲಿ, ಇನ್ನು ಬರುವ ವರ್ಷಗಳಲ್ಲಿ ಈ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ನಿಮ್ಮ ಸರ್ಕಾರದೊಂದಿಗೆ ಪ್ರಯತ್ನ ಖಂಡಿತವಾಗಿ ಮಾಡ್ತೀವಿ. ನಿಮ್ಮೆಲ್ಲ ಆಶೀರ್ವಾದ ಇನ್ನೂ ಬಹಳಷ್ಟು ಈ ಜಿಲ್ಲೆಯನ್ನ ಪ್ರಗತಿ ಮಾಡಬೇಕಾಗಿದೆ. ಬೆಳಗಾವಿಯಲ್ಲಿ ಹೊಸ DC office ಆಗ್ತಾ ಇದೆ. ಸುಮಾರು ಒಳ್ಳೊಳ್ಳೆ ಕಾರ್ಯಕ್ರಮವನ್ನ ನಮ್ಮ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಒಟ್ಟಾರೆಯಾಗಿ ತಾಲೂಕಿಗೆ ಒಂದು ಸಣ್ಣ ಕೊಡುಗೆ ಕೊಟ್ಟಿದ್ದೇವೆ. ಭವಿಷ್ಯತ್ತಿನಲ್ಲಿ ಬಹಳಷ್ಟು ಕನಸುಗಳನ್ನ ಇಟ್ಕೊಂಡಿದ್ದೇವೆ. ನಿಮ್ಮೆಲ್ಲರ ಸಹಕಾರ ಈಡೇರಿಸ್ತೇವೆ.
ಈ Satish Sugars Awards 20ನೇ ವರ್ಷದಲ್ಲಿ ಮುನ್ನುಗ್ತಾ ಇದೆ. ಮುಂದೆ ಕೂಡ 21 ಬರ್ತದೆ. ಅದರಲ್ಲಿ ನೀವೆಲ್ಲ ಪಾರ್ಟಿಸಿಪೇಟ್ ಮಾಡಿ. ಈಗಾಗಲೇ 20 ವರ್ಷಗಳಲ್ಲಿ ಬಹಳಷ್ಟು ಸಿನಿಮಾ ನಟರಾಗಿದ್ದಾರೆ, ಹಾಸ್ಯ ಕಲಾವಿದರಾಗಿದ್ದಾರೆ. ಟಿವಿಯಲ್ಲಿ ಕೂಡ ಬಹಳಷ್ಟು ಈ ನಾಡಿನ ಹೆಸರು ತರುವಂತ ಬಹಳಷ್ಟು ಕಲಾವಿದರು ಪ್ರಯತ್ನ ಮಾಡಿದ್ದಾರೆ. ಅವರು ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ, ಇಂಥ ಕಲಾವಿದರು ಇನ್ನೂ ನೂರಾರು ಜನ ಈ ವೇದಿಕೆ ಮುಖಾಂತರ ಬೆಳೀಲಿ ಅಂತ ಮತ್ತೊಮ್ಮೆ ಹಾರೈಸಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಆತ್ಮೀಯರಿಗೆ, ವಿಶೇಷವಾಗಿ ಸವದತ್ತಿ ಶಾಸಕರಾದ ವಿಶ್ವಾಸ ಇದ್ದಾರೆ, ಕಿತ್ತೂರಿನ ಶಾಸಕರ ಬಾಬಾ ಸಾಹೇಬ್ ಪಾಟೀಲ್ ಅವರು ಕೂಡ ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಲಿಕ್ಕಿದ್ದಾರೆ. ಅವರು ಕೂಡ ನಿಮ್ಮ ಪರವಾಗಿ ಸ್ವಾಗತವನ್ನ ಕೋರುತ್ತಾ, ಈ ಕಾರ್ಯಕ್ರಮದ ಉಸ್ತುವಾರಿನ ರಾಹುಲ್ ಪ್ರಿಯಾಂಕ್ ಅವರು ಮಾಡ್ತಿದ್ದಾರೆ. ಯಾಕಂದ್ರೆ ಇನ್ನು ಮುಂದೆ ಈ ರಥವನ್ನು ಎಳೆಯುವಂತ ಪ್ರಯತ್ನ ಅವ್ರ ಜವಾಬ್ದಾರಿಯಾಗಿದೆ. ನಾವು ಸಾಕಷ್ಟು ಮಾಡಿದ್ವಿ. ನಮ್ಮ ಕೆಲಸ ಇನ್ನೂ ಮೇಲ್ಮಟ್ಟದಲ್ಲಿ ಬಹಳಷ್ಟು ಇದೆ. ಕಳೆದ 4-5 ವರ್ಷಗಳಿಂದ ಅವರು ಕೂಡ ಸಾಕಷ್ಟು ನಿಮ್ಮ ಕೆಲಸ ಮಾಡ್ತಿದ್ದಾರೆ. ಸಾರ್ವಜನಿಕವಾಗಿ, ರಾಜಕೀಯವಾಗಿ, ಉದ್ದಿಮೆಯಲ್ಲಿ ಬಹಳಷ್ಟು ಶೈಕ್ಷಣಿಕವಾಗಿ ಅವರು ಕೆಲಸ ಮಾಡ್ತಾರೆ. ಇನ್ನೂ ಬಹಳಷ್ಟು ಮಾಡಬೇಕಾಗಿದೆ. ಅವೆಲ್ಲ ಮಾಡುವಂಥ ಶಕ್ತಿ ನೀವೆಲ್ಲ ತುಂಬಬೇಕಂತೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ.